ಪತ್ನಿಯನ್ನ ಚಿಕಿತ್ಸೆಗೆಂದು ಕರೆದುಕೊಂಡು ಬಂದು ಬಳಿಕ ಹತ್ಯೆ ಮಾಡಿ ಬಳಿಕ ಆಕೆ ನಾಪತ್ತೆಯಾಗಿರುವುದಾಗಿ ಪೊಲೀಸರ ಎದುರು ಕತೆ ಕಟ್ಟಿದಂತ ಆರೋಪಿ ಪತಿ ಸೇರಿ ಮೂವರನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅದು ಬೀದರ್ ಜಿಲ್ಲೆಯ ಪರ್ವಿನ್ ಬೇಗಂ 45 ವರ್ಷದ ಹತ್ಯೆಯಾದ ಮಹಿಳೆಯಾಗಿದ್ದಾಳೆ. ಆರೋಪಿಗಳಾದಂತಹ ಪತಿ ಇಸ್ಮಾಯಿಲ್ ದಪೇದಾರ್ ಹಾಗೂ ಆತನ ಸ್ನೇಹಿತ ಅಜ್ಮುದ್ದೀನ್ ಮೊಹಮ್ಮದ್ ಜಾನ್ಮಿಯಾ ಹಾಗೂ ಇನ್ನೋರ್ವನನ್ನ ಬಂಧಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಹೆಂಡತಿಯೊಂದಿಗೆ ಉತ್ತಮ ಬಾಂಧವ್ಯ ಇಲ್ಲದ ಇಸ್ಮಾಯಿಲ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ನೆಪದಲ್ಲಿ ಆಕೆಯೊಂದಿಗೆ ಕಳೆದ ಆಗಸ್ಟ್ 29ರಂದು ಕಾರವಾರ ತಾಲೂಕಿನ ಹಳಗಾಕ್ಕೆ ಬಂದಿದ್ದ. ಇನ್ನು ಮೊದಲೇ ಹತ್ಯೆಯ ಸಂಚು ರೂಪಿಸಿದಂತ ಇಸ್ಮಾಯಿಲ್ ತನ್ನ ಸ್ನೇಹಿತ ಅಜ್ಮುದ್ದೀನ್ ಮೊಹಮ್ಮದ್ ಜಾನ್ಮಿಯಾನನ್ನ ಕೂಡ ಕರೆಸಿದ್ದ ಎಂದು ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ಕಾರಿನಲ್ಲಿ ಮಹಿಳೆಯ ಕೊಲೆ ಮಾಡಿ ಚಿಕಿತ್ಸೆಯ ಬಳಿಕ ಪುನಃ ಕಾರಿನಲ್ಲಿ ತೆರಳುವಾಗ ಮಹಿಳೆಗೆ ಕದ್ರಾ ಬಳಿ ಮತ್ತೇರಿಸುವ ತಿನಿಸನ್ನ ನೀಡಲಾಗಿದೆ. ಅಲ್ಲದೆ ಕಾರ್ನಲ್ಲಿದ್ದಂತಹ ಬೆಡ್ಶೀಟ್ನಿಂದ ಒತ್ತಿ ಉಸಿರುಗಟ್ಟಿಸಿ ಹತ್ಯೆ ಮಾಡಲಾಗಿದೆ. ಬಳಿಕ ಕಾರವಾರ ತಾಲೂಕಿನ ಅಣಶಿಘಟ್ಟದ ವ್ಯೂ ಪಾಯಿಂಟ್ ಬಳಿ ಶವವನ್ನು ಎಸೆದು ಸೆಪ್ಟೆಂಬರ್ 1ರಂದು ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ ಹೆಂಡತಿ ಕಾಣೆಯಾದ ಬಗ್ಗೆ ದೂರನ್ನ ದಾಖಲಿಸಿದ್ದಾನೆ. ಬಳಿಕ ಇಸ್ಮಾಯಿಲ್ ಅನ್ನ ವಿಚಾರಣೆಗೆ ಒಳಪಡಿಸಿದಾಗ ಕೊಲೆ ಪ್ರಕರಣ ಬಹಿರಂಗಗೊಂಡಿದೆ. ಇನ್ನು ಆತನೇ ಹತ್ಯೆ ಮಾಡಿರುವುದು ಖಚಿತವಾದಂತಹ ಹಿನ್ನೆಲೆಯಲ್ಲಿ ಗುರುವಾರ ಸಂಜೆ ಪೊಲೀಸರು ಸ್ಥಳಕ್ಕೆ ತೆರಳಿ ಶವ ಪತ್ತೆ ಹಚ್ಚಲಾಗಿದೆ. ಇನ್ನು ಸದ್ಯ ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.